Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಒಂದು ಹೊಸ ಅದು ಯಾಕೋ ಸ್ವಲ್ಪ ಹುಷಾರಿರಲಿಲ್ಲ, ಹಂಗಾಗಿ ಸ್ವಲ್ಪ ಸ್ಕಿನ್ ಎಲ್ಲ ಡಲ್ಲಾಗಿ ಕಾಣಿಸ್ತಾ ಇದೆ, ಫೇಸ್ ಎಲ್ಲ ಸ್ವಲ್ಪ ಗ್ಲೋ ಕಳ್ಕೊಂಡಿದೆ ಅಂತ ಅನ್ನಿಸ್ತು, ಯಾಕೋ ಸ್ವಲ್ಪ ಡಲ್ ಅನ್ನಿಸ್ತು. ಹಾಗಾಗಿ ಪಪ್ಪಾಯ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ, ನಿಮಗೂ ಕೂಡ ಟ್ರೈ ಮಾಡಿ. ಇದಕ್ಕೇನಿಲ್ಲ, ಕಡಿಮೆ ಸಾಮಗ್ರಿಗಳಷ್ಟೇ, ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ. ಯಾಕಂದರೆ ನ್ಯಾಚುರಲಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ, ಅದು ಫ್ರೂಟಿಂದ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ಗೆ ಯಾವುದೇ ರೀತಿಯಾದಂಥ ಡ್ಯಾಮೇಜಸ್ ಆಗಲಿ ಏನೂ ಕೂಡ ಆಗಲ್ಲ. ಇನ್ನೂ ಹೇಳ್ಬೇಕಾದ್ರೆ ನಮಗೆ ಒಳ್ಳೆ ರಿಸಲ್ಟೇ ಸಿಗುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸಾರಿ, ಯಾಕಂದರೆ ಇಲ್ಲಿ ಮನೆ ಕನ್ಸ್ಟ್ರಕ್ಷನ್ ನಡೀತಿದೆಯಲ್ವ, ಹಂಗಾಗಿ ಸ್ವಲ್ಪ ಸೌಂಡ್ ಆಗ್ತಾನೆ ಇರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸುತ್ತಮುತ್ತ ಆ ಕಡೆನೂ ಕಟ್ತಾ ಇದ್ದಾರೆ, ಈ ಕಡೆನೂ ಕಟ್ತಾ ಇದ್ದಾರೆ, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ಸ್ವಲ್ಪ ಸಾರಿ. ಈಗ ಏನೇನು ಹಾಕಬೇಕು ಅಂತ ತೋರಿಸ್ತೀನಿ ನೋಡಿ. ಅದಕ್ಕೆ ಇಲ್ಲ ಒಂದು ಚಿಕ್ಕ ಸ್ಲೈಸ್ ನಾನು ಪಪಾಯ ತೊಗೊಂಡಿದ್ದೀನಿ. ಪಪಾಯ ತೊಗೋಬೇಕು. ಪಪಾಯನ ನಾನು ಫಸ್ಟು ಸ್ಮ್ಯಾಶ್ ಮಾಡ್ಕೋತೀನಿ ನೋಡಿ. ಈ ಥರ ಸ್ಪೂನಲ್ಲಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ತುಂಬ ಫೈನ್ ಪೇಸ್ಟ್ ಮಾಡ್ಕೋಬೇಕು. ನಾವು ಇದನ್ನೇ ಹಚ್ಕೊಂಡ್ರು ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದಕ್ಕೇನಿಲ್ಲ, ಇದಕ್ಕೆ ಹಾಲಾರ ಹಾಕೋಬೋದು. ಹಾಲ್ಗಿನ್ನ ನಾನು ಹಾಲಿನ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೂ ಕೂಡ ಇದು ಕೂಡ ಒಳ್ಳೆ ಸ್ಕಿನ್ಗೆ ಒಳ್ಳೆ ಟೆಕ್ಸ್ಚರ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಹಾಲಿನ ಪುಡಿ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟು ಅಷ್ಟೇ ಸ್ಕಿನ್ಗಂತೂ ತುಂಬ ಒಳ್ಳೆ ಟೆಕ್ಸ್ಚರ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಸ್ಕಿನ್ ಟೈಟ್ ಮಾಡುತ್ತೆ, ಮತ್ತು ಗ್ಲೋ ಮಾಡಲಿಕ್ಕೆ ಕೂಡ ಅನುಕೂಲ. ಯಾಕೆಂದರೆ ಈ ಸೀಸನಲ್ಲಿ ಸ್ವಲ್ಪ ಕಡಲೆ ಹಿಟ್ಟು ಉಪಯೋಗಿಸಿದ್ರೆ ಯಾರಿಗಾದರೂ ಶೀತ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಹಾಗಾಗಿ ಗೋಧಿ ಹಿಟ್ಟು ಕೂಡ ಯೂಸ್ ಮಾಡಿದ್ರೆ ಸ್ಕಿನ್ಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ಪ್ಲೀಸ್. ಇದೇನೋ ಸ್ವಲ್ಪ ಗಟ್ಟಿ ಇದ್ದರೆ ನೀವು ಇದಕ್ಕೆ ಸ್ವಲ್ಪ ರೋಸ್ ವಾಟರ್ ಮಿಕ್ಸ್ ಮಾಡ್ಕೋಬೇಕು. ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಏನಾದರೂ ಅಕಸ್ಮಾತ್ ನಂಗೆ ಹಾಲಿನ ಪುಡಿ ಇಷ್ಟ ಇಲ್ಲ ಅಂದರೆ ನೀವು ಹಸಿ ಹಾಲು ಕೂಡ ಯೂಸ್ ಮಾಡ್ಬೋದು. ಹಾಲಿನ ಪುಡಿ ಕೂಡ ಸ್ಕಿನ್ಗೆ ಒಳ್ಳೆ ಮಾಯ್ಶ್ಚರ್ ಕೊಡುತ್ತೆ ಅಂತಲೇ ಹೇಳ್ಬೋದು ಈ ಟೈಮಲ್ಲಿ. ಹಾಗಾಗಿ ನಾನು ಹಾಲಿನ ಪುಡಿ ಯೂಸ್ ಮಾಡಿದ್ದೀನಿ. ಮತ್ತು ಗೋಧಿ ಹಿಟ್ಟು ಕೂಡ ಅಷ್ಟೇ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಜಾಸ್ತಿ ಜನ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮಾತ್ರ ಉಪಯೋಗಿಸ್ತಾರೆ. ಒಂದು ಸಲ ಗೋಧಿ ಹಿಟ್ಟಿಂದನೂ ಕೂಡ ಫೇಸ್ ಪ್ಯಾಕ್ ಹಾಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗಿರುತ್ತೆ ರಿಸಲ್ಟ್ ಅಂತ. ನನ್ನ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕಿಂತ ಜಾಸ್ತಿ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಬಟ್ ಈ ಟೈಮಲ್ಲಿ ಈ ಚಳಿಗಾಲದಲ್ಲಿ ಕಡಲೆ ಹಿಟ್ಟಿಗಿನ್ನ ಗೋಧಿ ಹಿಟ್ಟು ಬೆಟರ್ ಅಂತಲೇ ಹೇಳ್ತೀನಿ. ನಾವು ಯಾವುದೇ ಫೇಸ್ ಪ್ಯಾಕ್ ಹಾಕ್ಬೇಕಾದ್ರೂ ಅಷ್ಟೇ ಫಸ್ಟು ನಾವು ಮುಖನ ತೊಳಿಬೇಕಾಗತ್ತೆ. ಯಾಕಂದರೆ ಮುಖದಲ್ಲಿ ಯಾವುದೇ ಕೂಡ ಮೇಕಪ್ ಕ್ರೀಮ್ ಯಾವ್ದು ಇರ್ಬಾರ್ದು, ಬಟ್ ಡಸ್ಟ್ ಕೂಡ ಇರಬಾರ್ದು. ಹಂಗಾಗಿ ನಾವು ನೀಟಾಗಿ ಫೇಸ್ನ ವಾಶ್ ಮಾಡಿ ಈ ಪ್ಯಾಕ್ನ ಹಾಕೊತೀನಿ ನೋಡಿ. ತೋರಿಸ್ತೀನಿ ಹೇಗೆ ಹಾಕೋಬೇಕು ಅಂತ. ಅದು ಪಲ್ಪ್ ಸಿಗ್ತಾ ಇರುತ್ತೆ, ಅದನ್ನು ನಾವು ಹಿಂಗೆ ನಿಧಾನಕ್ಕೆ ಇದ್ರಲ್ಲಿ ಯಾವುದು ಸ್ಕ್ರಬ್ ಥರ ಯಾವುದು ಒರಟಾಗಿರೋದಿಲ್ಲ, ಸಾಫ್ಟು ಸ್ಮೂತ್ ಪೇಸ್ಟ್ ಥರ ಇರುತ್ತೆ. ಅದನ್ನೇ ನಾವು ನೀಟಾಗಿ ಮಸಾಜ್ ಮಾಡಿಕೊಂಡು ಒಂದು ಎರಡು ನಿಮಿಷ ಓವರಾಲ್ ಫುಲ್ ಫೇಸ್ಗೆ ಕುತ್ತಿಗೆಗೆಲ್ಲ ಹಚ್ಕೋಬೋದು. ನೋಡಿ, ಈ ಥರ ಎಲ್ಲ ಫೇಸ್ಗೆ ಹಚ್ಕೊಂಡು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಟ್ಟರೆ ಫುಲ್ಲು ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಹೇಗಿರುತ್ತೆ ಅಂತ ನಾನು ತೋರಿಸ್ತೀನಿ, ಮತ್ತೆ ಸಿಗೋಣ. ನೋಡಿ ಫ್ರೆಂಡ್ಸ್, ಫುಲ್ಲು ಡ್ರೈ ಆಗಿದೆ. ನನಗೆ ಹೋಗಿ ಫೇಸ್ ವಾಶ್ ಮಾಡ್ಕೊಂಡ್ಬರ್ತೀನಿ, ಹೇಗಾಗುತ್ತೆ ನೋಡೋಣ. ನೀವೇ ನೋಡಿರಂತೆ, ವೆಯ್ಟ್ ಮಾಡ್ತಾಯಿರಿ. ನೋಡಿ ಫ್ರೆಂಡ್ಸ್, ಇವಾಗ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಗ್ಲೋ ಬಂದಿದೆ. ಸ್ವಲ್ಪ ಸ್ಕಿನ್ ಎಲ್ಲ ಡಲ್ ಇತ್ತು, ಗ್ಲೋ ಇರ್ಬೋದು, ಮತ್ತು ಸ್ವಲ್ಪ ಸ್ಕಿನ್ ಸ್ವಲ್ಪ ಬ್ರೈಟ್ ಬರೋ ರೀತಿ ಕಾಣುತ್ತೆ. ಎಲ್ಲ ನ್ಯಾಚುರಲ್ ಆಗಿರೋದ್ರಿಂದ ಅದ್ರ ಪಪ್ಪಾಯದಲ್ಲಂತೂ ಒಳ್ಳೆ ಅಂಶ ಇರುತ್ತೆ, ಸ್ಕಿನ್ಗಂತೂ ಒಳ್ಳೆ ಗ್ಲೋ ಕೊಡುತ್ತೆ. ಜಸ್ಟ್ ಪಪ್ಪಾಯನೇ ಹಾಗೆ ಫೇಸ್ಗೆ ಮಸಾಜ್ ಮಾಡಿಕೊಂಡ್ರು ಕೂಡ ಇನ್ನೂ ತುಂಬ ಒಳ್ಳೆಯದು. ನಾವು ಈ ವಿಂಟರ್ ಸೀಸನಲ್ಲಿ ಇದನ್ನೆಲ್ಲ ಮಾಡ್ಕೊಂಡು ಹಾಗೆ ಬಿಡಬಾರ್ದು ಸ್ಕಿನ್ನು, ಯಾಕೆಂದರೆ ಸ್ವಲ್ಪ ಡ್ರೈ ಆಗುತ್ತಲ್ವಾ, ಡ್ರೈ ಆಗ್ಲಿಕ್ಕೆ ಬಿಡಬಾರ್ದು. ಹಾಗಾಗಿ ನಾನು ಎವ್ರಿ ಟೈಮ್ ತೋರ್ಸೋಂಗೆ ನಿಮಗೆ ನಾನು ಪಾಂಡ್ ಪಾಂಡ್ಸು ಮಾಯ್ಶ್ಚರೈಸರ್ ಹಚ್ಕೋತಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಒಳ್ಳೆ ಪಪಾಯ ಅಂದರೆ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ ಎಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ. ತುಂಬ ಚೆನ್ನಾಗಿರುತ್ತೆ. ನಾನು ಕ್ರೀಮ್ ಹಚ್ಚಿ ಕೂಡ ತೋರಿಸ್ತೀನಿ ಹೇಗಿರುತ್ತೆ ಅಂತ. ನೀವೇ ನೋಡ್ತಾ ಇರ್ಬೋದು ಸ್ಕಿನ್ ಎಷ್ಟು ಡಲ್ ಇತ್ತು. ನಾನು ಹೇಳೋದಲ್ಲ, ನನಗೆ ಫೀವರ್ ಬಂದಿತ್ತು, ಹುಷಾರಿರಲಿಲ್ಲ, ಸ್ವಲ್ಪ ಸ್ಕಿನ್ ಡಲ್ ಆಗಿದೆ ಅಂತ. ಈಗ ನೀವೇ ನೋಡ್ತಾ ಇದ್ದೀರಾ ಅನ್ಸುತ್ತೆ ಎಷ್ಟು ಗ್ಲೋ ಬಂದಿದೆ ಸ್ಕಿನ್ನು ಅಂತ. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್, ವೀಕ್ಲಿ ಒಂದ್ಸಾರಿ ಟ್ರೈ ಮಾಡಿ. ನಮಗೋಸ್ಕರ ನಾವು ಟೈಮ್ ಕೊಟ್ಕೊಳ್ಳೇಬೇಕಲ್ವಾ, ಹಾಗಾಗಿ ನೋಡಿ ಹೇಗೆ ಕಾಣಿಸ್ತಾ ಇದೆ. ನಿಮ್ಗೇನಾದ್ರು ಈ ವಿಡಿಯೋ ಏನಾದ್ರು ಇಷ್ಟ ಆಗಿದೆ ಪ್ಲೀಸ್ ಲೈಕು ಶೇರು ಕಮೆಂಟ್ ಮಾಡಿ. ತುಂಬ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ okay, thank you, bye friends.